Hi friends, welcome to Suggi Channel. ಇವತ್ತು ಸ್ಯಾಟರ್ಡೇ. ಇವಳು ನೋಡಿ ಶಾಲೆಗೆ ಹೋಗಿ ಬಂದು. ಇವಳು ಆರ್ಯ, ಆರ್ಯ ಹಿ ಶೆಟ್ಟಿ. ಇವಳು ಶಾಲೆಗೆ ಹೋಗಿ ಬಂದ್ಲು. ಇದೆಲ್ಲ ಗೋಡೆಯಲ್ಲೆಲ್ಲ ಬರ್ದಿಟ್ಟದ್ದು ಇವಳೆ, ಇವಳದೆ ಹಸ್ತಾಕ್ಷರ ನೋಡಿ. ಎಲ್ಲ ಗೋಡೆಯಲ್ಲೆಲ್ಲ ಬರ್ದಿಟ್ಟದ್ದು ಇವಳದೆ. ನೀವು ಎಲ್ಲಿಗೆ ಶಾಲೆಗೆ ಹೋಗೋದು?
Prakruthi national school.
Prakruthi national school ಎಲ್ಲಿ ಅದು? ಸಾಣೂರಲ್ಲಿ. ಇವಳು ಚಿಕ್ನೀಸ್. ಹಾಂ, ಇವಳಿಗೆ ಇವತ್ತು ಸ್ಯಾಟರ್ಡೇ ಇದ್ರಿಂದ ಮಧ್ಯಾಹ್ನ ತನಕ ಅಲ್ಲ, ಇವತ್ತು ಸಂಡೇ ಸಂಜೆ ತನಕ ಕೂಡ ಸ್ಕೂಲ್ ಇತ್ತು. ಇವರು ಮೂವರು ಒಟ್ಟು ಸೇರಿದರೆ ನನಗೆ ಆಗೋದಿಲ್ಲ, ಅದಕ್ಕೆ ಅವರಿಗೆ ಸಂಜೆ ತನಕ ಕುತ್ಕೊಳ್ಳಿಸಿದ ಒಳ್ಳೆಯದಾಯಿತು. ಇವತ್ತು ವಿಶೇಷ ಏನಂದರೆ, ನಮ್ಮನೆಗೆ ಅದು ನೆಂಟರೆಲ್ಲ ಬರ್ತಿದ್ದಾರೆ. ಯಾಕಂದರೆ ನಾಳೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು ಅವರಿಗೆಲ್ಲ, ಧರ್ಮಸ್ಥಳಕ್ಕೆ. ಹಾಗೆ ಇವತ್ತು ನನ್ನ ಆಂಟಿ ಮತ್ತು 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 ನನ್ನ ಅಮ್ಮಂದು ಮಾವನ ಮಕ್ಕಳು ಎಲ್ಲ ಬರ್ತಿದ್ದಾರೆ. ಮತ್ತು ಅವ್ರು ಬಂದ ಮೇಲೆ ತೋರಿಸ್ತೇನೆ ನಿಮಗೆ ಯಾರೆಲ್ಲ ಬಂದಿದ್ದಾರೆ ಅಂತ. ಪೂಜಾ ಬರೋದಿಲ್ಲಂತೆ, ಮತ್ತು ಪ್ರಿಯ ಎಲ್ಲ ಬರೋದಿಲ್ಲಂತೆ. ಯಾರೆಲ್ಲ ಬರ್ತಾರೆ ಅಂತ ತೋರಿಸ್ತೇನೆ ಮತ್ತೆ. ಬಾಯ್. ಅಕ್ಕ ಮತ್ತು ಅಕ್ಕ ನಂದು ಡ್ಯೂಟಿಗೆ ಹೋಗಿದ್ದಾಳೆ, ಆಳ್ವಾಸಲ್ಲಿ ವರ್ಕ್ ಮಾಡೋದವಳು. ಸ್ಕೂಲಿನವಳು ಆವಾಗ ಬಂದಿದ್ದಾಳೆ. ಇವರು ಮಾತ್ರ ಈಗ ಬ್ಯಾಗನ್ನು ಹಿಡ್ಕೊಂಡು ಬರ್ತಿದ್ದಾರೆ ನೋಡಿ. ನೋಡಿ ನೋಡಿ, ಇವರು ಇವ್ರದ್ದು ಈಗ ಸ್ಕೂಲ್ ಬಿಟ್ಟದ್ದು. ಇರೋ ಶಾಲೆಗೆ ಪೋಪುನು, ಇರೋ ಶಾಲೆಗೆ ಅಮ್ಮ ಪೋಪು. ಆರು ಅವರು ಭುವನೇಂದ್ರಕ್ಕಂತೆ. ಇದು ದೋಸೆ ಮಾಡ್ತಾರೆ ನಮಗೆ ಸ್ಪೆಷಲ್ ಆಗಿ. ಅಂದರೆ ಬೇರೆ ಅಂತ ಇಲ್ಲ, ಬೆಳಗ್ಗೆದ್ದು ನೀರು ದೋಸೆದ್ದು ಅದು ಹಿಟ್ಟು ಉಳ್ದಿತ್ತಲ್ವಾ, ಅದನ್ನು ಅದು ಸ್ವಲ್ಪ ಹುಳಿ ಬರ್ತದೆ. ಆವಾಗ ಅದನ್ನೀಗ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡ್ತಾರೆ. ಇವರು ಅಡಿಗೆಯಲ್ಲಿ ಎಕ್ಸ್ಪರ್ಟ್.
ಸೂಪರ್.
ಹೂಂಕು ಬಂಡೆ ಹೆಂಕ್ ಬಂಗಾಲ ಹೂಂಕು ಬಂಡು ಕೆಕ್ಕ. ಚಿಕ್ನಿಸ್ ಇವಾಗ ಎದ್ದದ್ದು. ಇನ್ನೊಂದು ಒಳಗಡೆ ಕುಯ್ ಕುಯ್ ಅಂತ ಹೇಳ್ತಾ ಉಂಟು, ಎದ್ಕೊಂಡು ಬರಲಿಲ್ಲ. ಆಶಿ, ಹಾಯ್. ಇವರು ನೋಡಿ, ಇವರ ಅಮ್ಮನಿಗೆ ವೇಟ್ ಮಾಡೋದು. ಅಲ್ಲಿ ಬಂದ್ಲು ಅವಳು. ಇವತ್ತು ಸ್ವಲ್ಪ ಬೇಗ ಬಂದ್ಲು.
ದಾದ ಮತಕಂತ.
ಅಂತನ ಪೂರ ಕಂತೆ 500 ರೂಪಾಯಿ ಪಾಡೆ ಅಕೌಂಟ್.
500 ರೂಪಾಯಿ ಅಂಡ ಈ ತೆಕ್ ಮುಂದೆ 500 ಬಂಡೆಂಚ ಮೋಲೆ ಮುಕ್ಕುಲು.
ಐದು ದಾದ ಅದೆಲ್ಲ ಮತ್ತೆ.
ಸೊಕೊಂಡದ ಬ್ಯಾಗ್.
ಬ್ಯಾಗ್ ಸೋಕೊಂಡು ಬ್ಯಾಗ್ ಕಾಸು ಸೋಕೊಂಡ ತೂಕ ಬೋಲ್ತಿಯೇ ಎನ್ನ ಕಂಡುದನ.
ಸಿ ನಿನ್ನೆ ಕೈ ಮಾಡಿದೆ ನೋಡಿ ಬೋತ್ನಾನಿ.
ದಾಲೆ ದಾಲೆ ಜೈಡ್ ದಾಲೆ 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 ದಾಲೆ.
ಹೆಂಗ್ ಕೊರ್ಪರೆ ಅವು ಬ್ಯಾಗ್?
ನೀ ಕೊಂಚ ಕನಸೆಲ್ಲ ಕೊಡ್ತಾನೆ.
ಯಾರು ಅಕ್ಕ ತೋರ್ತ್ನಾ ಏವ?
ಅದಕ್ಕೆ ಕೊಡ್ತೇಯ ನಿಂಗೆ ಮತ್ತೆ.
ಅಂದಾಲ ಜುಂದೆ ಈ ಬ್ಯಾಗ್ ಮಾತ್ರ 100 ರೂಪಾಯಿ.
ಇನ್ ಸಾರ್ ಸಾರ್ ಇಟ್ಟು ಅವರಕ್ಕದಿಜ್ಜಿ.
ಒಂಜಿ ಬಂಗುಡೆ 100 ರೂಪಾಯಿ.
ಇರೇಕ್ ಇದ್ಮಲ್ಲ ಬಂಗುಡೆ ಅವಡೆ ಇದೆಲ್ಲ ಬಂಗುಡೆ.
ಬೊಕ್ಕವಲ್ಲ 60 ರೂಪಾಯಿ, 150 ರೂಪಾಯಿ.
ಬೊಕ್ಕ ಅವಲ್ದ ಎತ್ತು ಕೊಡ್ತಾಳು.
ಓಲು?
ಅವಲೆ ಅಲ್ಲಿ ನುಡಿ ಸಿರಿಡು.
ಉಂದೆ ಪರ್ಸ್ ಬ್ಯಾಗ್.
ಬೊಕ್ಕ ಜ್ಯೂಸು.
ಹಾ, ಕುರ್ಲು ಹಚ್ಚೋಡಿ ಬೊಕ್ಕ ಒಂದು ಸೋಡ ಸರ್ಬತ್ತು.
ಕುಕ್ಕು.
ಕುಕ್ಕು ತಿಂತ.
ಚಂಗಾಯಿ ಬೊಕ್ಕ ಬನ್ನಗ ಬನ್ನಗ ರಿಕ್ಷೋಗು.
ಬಚ್ಚ ಒಂಜಿ ಲೋಟೆ ದೇತೊಂದು ಪೂರ ಜನ ಕಂತ.
ಇಜ್ಜಿದೆ ಮೂಜು ಲೋಟದೆ ತೊಂದುಂಡು ರಡ್ಡ ಮೂಜುದನ್ನ.
ಅವು ಒಂಜಿ ಒಂದು ಸರ್ಬತ್ತು.
ಒಂಜಿ ಜಯಂತ ಉಂಟು, ಒಂಜಿ ಇರಡ ಒಂಜಿ.
ಎರಡ ಬಚ್ಚಂಗಯ್ಯ.
ಒಂಜಿ ಆಶಿಡ ಜ್ಯೋತಿ ಅಡ್ಸಿಡ ಒಂಜಿ ಆಶಿಡ ಮೂಜಿ.
ಆಶೀರ್ವಾದ ಇದಲ್ಲ.
ಜಯಂತಿ ಅಕ್ಕ ಬೇತೆ.
ತೋಪುಜವ ನಾನು ಹತ್ತುಗ್ಲ ತೋಪುಜ.
ಹತ್ತು ಯಾನ್
ಯಾನ್ ನನ್ನ ಮೇರೇನು ಒಡೆಯಲಲ್ಲ ತೋದು ಪೋಪುನೇ.
ಈ ಲೆತ್ತ ಹೋಯ್ದಿರ.
ಪೋಪು.
ಕೈ ಹತ್ತು ದಿನ ಯಾನ್ ಪೋಪೆ ಪೋಪೆ ಪೋಪೆ.
ಪೋಪುನೇ.
ಕೊರಣಿ ಕೊರಣಿ. ಮೇರೆ ನಾಂಟಿ ಮೇರೆ ಬೆದ್ರಾಡ್ದು ಬತ್ತನ್ ನಿಮ್ಮಲ್ಲಿ ಬೆಚ್ಚಾಡಲ್ಲ ಅಲ್ಲಿ ಬೆಚ್ಚಾಡು ತುಕ ಮರದ ಜೋ ಅಲ್ಲೇ ನಾನು ದೇವಸ್ಥಾನ ಪೋಡ್ಚಿ ಬಂಡೆ ಐಕ್. ಮನಕಲ್ಲ ಮನ ಮನಕಲ್ಲ ನೆಕ್ಸ್ಟ್ ನೆಕ್ಸ್ಟ್. ಮೆಗ್ದಿ ಪಲಿಗ್ ಸೀರೆ ಕೊರ್ಪಿನಿ. ಕೋಲ್ ಒಂಜೆ ಕಲ್ಲರ್ ಬೆತೆ ಬೆತೆ ಒಂದು ಶೋಕುಂಡು ಕಲ್ಲರ್.
ಒಂದು ಸೂಪರ್ ಉಂಡು. ಒಂದೊಂಥರ ಸ್ಟೈಲ್ ಇತ್ತದ ಕಲರ್ ಬಾರಿ ಶೋಕದ ಟ್ರೆಂಡ್ ಕಲರ್. ಒಂದು ಬಾರಿ ಶೋಕ್ ಉಂಡಿ ಅಮ್ಮ. ಒಂದು ಎಂಕ್ ಒಂದರೆ
ಎಲ್ಲ ಬೇಗ
ಹೊರ ಕೊರಿಯ ನೀರು.
ಯಾನೆ ಕೊರಡು.
ದೇವ ಬಾರಿ ಶೋಕುಂಡಿಯ ಕಲರ್.
ಅರು.
60 ಕಲ್ಲರ್ ಮೇಯ್ತ ಮೆಹಂದಿ ಕಲರ್.
ಎರಡು ಜನ ಎರಡು ಜನ ಎರಡು
ಹಾ, ಪೂಜಾ ಅಲ್ಲ ಪ್ರಿಯಲ್ಲ ಆಂಡ್
ಒಂದು ಅರುದ ನಿಜ.
ಅವು ಕತ್ತೆ ಇರ್ತೆ ಪೋಲಿ.
ಹೌದಾ?
ಹ್ಞೂ, ದಾದೆ ಆಂಟಿ, ಓ ಆಂಟಿ, RPC.
Rakesh ಒಂದು ಪಾಡ್ದಿ.
ಮೇರ್ ದಿನೋಲ ಅಕ್ಕಗ ಮಂಗೆ ಕೊಂಗೆಟದು ಪಾಡ್ನು ದಿನೋಲ.
ಅಕ್ಕ ಗೊಂಗೆಟಾರ ಕನಗಡ್ತದ ಅಕ್ಕಳು ಅಂಚ ಮಾಡ್ತೀರಂದು.
ಯಾನ ಆಲಂಜಿ ಪಾಪ ಇಲ್ಲಡುಲ್ಲ.
ಏರಿಯೇ ಫಾರಿನ್ ಯಾರ ಕೆನಡಿಗೆ.
ಅತ್ತಿಗೆ ಫಾರಿನ್.
ಮಗ?
ಅಂಗಡಿದಾಗೆ ಅಕುಲ್ ಮಲ್ಪುನೊಂದು ಕೊಡೆ ನೆಟ್ಟು ಒಂಜಿ ಬೈಕ್.
ಬೆಳ್ತಂಗ ಅಪ್ಪೆ ಅಕ್ಕಿ ఒక ಇಂಚಿತ್ರ ಕಮಿಂತ್ರಿ ಜೋಕುಲು ಎಂದಿದ್ದಾನೆ.
ನರ್ಸರಾಗ ಕಿನ್ನಿ ಕೋಳಿಗ, ಕಿನ್ನಿ ಕೋಳಿಗ, ಮಲ್ಲ ಕೋಳಿಗ ಅಂತ.
ಶಾಲೆ.
ಅಂತ ಅವು ಭಜನೆ ಶಾಲೆ.
ಅವು ಏನು ಶಬ್ದ ಇಲ್ಲಿ?
ಹೌದು, ಭಜನೆ ಶಾಲೆ.
ಕರೆಂಟ್ ಬೋಡ.
ಅವು ಬೈ ಐತಾರ ಐತಾರ ಅಂದುಂಟು ಭಜನೆದ ಕ್ಲಾಸ್. ಟೇಸ್ಟ್ ನೋಡಲಿಕ್ಕೆ ಕೊಟ್ಟದ್ದು. ನಾನಿಲ್ಲಿ ಕುಷ್ಕ ರೈಸ್ ಮಾಡಿದ್ದೆ, ಇವರು ತಿಂತಿದ್ದಾರೆ. ಹೇಗುಂಟು? ಹೇಗುಂಟು?
ಚೆನ್ನಾಗಿ.
ಚೆನ್ನಾಗಿ ಚೆನ್ನಾಗಿಂಟಾ? ಖಾರ ಉಂಟಾ?
ಇಲ್ಲ.
ಖಾರ ಇಲ್ಲ, ಅವಳಿಗೆ ಖಾರ ಇಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಅಕ್ಕ ಇವತ್ತು ಒಂದಾದ ಮಲ್ಪನಿಯ ಮಶ್ರೂಮು ಪುದರ್ವನ.
ಮಶ್ರೂಮ್ ದಾದನೊಂಜಿ ಕರಿ.
ಮಶ್ರೂಮ್ ದಾದನ ಒಂಜಿ ಕರಿ ಮಾಡ್ತಿದ್ದಾಳೆ, ಹೆಸರು ಗೊತ್ತಿಲ್ಲ. ನೋಡಿ, ಮಶ್ರೂಮ್ ಆಂಟಿ ತಂದಿದ್ದಾರೆ ಬರುವಾಗ. ಮೂರು ಬಾಕ್ಸ್ ತಗೊಂಡು ಬಂದಿದ್ದಾರೆ. ಅವರ ಕಣ್ಣು ಸ್ವಲ್ಪ ದೊಡ್ಡದು, ಹಾಗೆ ಸ್ವಲ್ಪ ಸ್ವಲ್ಪ ಎಲ್ಲ ತರಲಿಕ್ಕೆ ಅವರಿಗೆ ಗೊತ್ತಿಲ್ಲ. ಮತ್ತು ನಾನು ಕುಷ್ಕ ರೈಸ್ ಮಾಡಿದೆ, ಇವಳು ಮಶ್ರೂಮ್ ಇದ್ದು ಕರಿ ಮಾಡ್ತಿದ್ದಾಳೆ. ಮತ್ತು ಮತ್ತು ಅಮ್ಮ ಒಂದು ಪಲ್ಯ ಮಾಡಿದರು, ಮಿಕ್ಸ್ಡ್ ವೆಜಿಟೇಬಲ್. ನಾವಿವತ್ತು ವೆಜ್, ಯಾಕಂದರೆ ನಾಳೆ ಟೆಂಪಲಿಗೆ ಹೋಗ್ಲಿಕ್ಕೆ ಉಂಟು, ಅದಕ್ಕೆ. ಮೊನ್ನೆ ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು.
ಹಾಂ, ಪಾಡೆ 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 ಅಂತ ನೋಡಿ. ಇನ್ನಿಷ್ಟು ಬಾಕಿ ಉಂಟು. ಅದು ಆಂಟಿ ಬರುವಾಗ ತಗೊಂಡು ಬಂದದ್ದು. ಇದನ್ನು ಕ್ಲೀನ್ ಮಾಡೋದು ಇವಳು ನೋಡಿ. ಇವಳು ಅಮ್ಮನಿಗೆ ಕ್ಲೀನ್ ಮಾಡಿ ಕೊಡ್ತಿದ್ದಾಳೆ ನೋಡಿ. ಮತ್ತು ಇವಳು ಶಾಲೆಗೆ ಹೋಗ್ಲಿಕ್ಕೆ ರೆಡಿ ಆದ್ಲು, ಚೆರಿಷಾ. ಹಲೋ ಮೇಡಮ್, ಎಲ್ಲಿಗೆ? ಅದು ಯಾರದು ಐಡಿ? ಗೊಬ್ಬುಗೆ?
ಯಾವ ಗೊಬ್ಬು?
ಯಾವ ಗೊಬ್ಬು? ಆರ್ಯಕ್ಕನ ಐಡಿಗೆ ಗೊಬ್ಬಂತೆ. ಚಾವ ಐನಿಕ್. ಹಲೋ, ನಿಂದನಿಕೆನ್ನು ಎಂಚಿನ ನನ್ನ ಈತು.
ರಡ್ಡು ನೀರುಳ್ಳಿ ಕಣ.
ಈ ರಡ್ಡ್ ಮೂಜಿ ಮೂಜಿ ಬಾಕ್ಸ್ ಎಲ್ಲ ಖಾಲಿ ಮಾಡ್ತಾರಾ?
ಇಜ್ಜಿ, ರಡ್ಡಿ ಅವು.
ನೋಡಿ, ಇಷ್ಟ ಆಯಿತು. ಇನ್ನು ಹೇಗೆ ಮಾಡ್ತಾಳೆ ಅಂತ ನೋಡಬೇಕು. ಮಾಡಿದ್ ನೋಡಿ, ಇದು ಕುಷ್ಕ ರೈಸ್. ಅವಳಿಗೆಲ್ಲ ಖಾರನೇ ನೋಡಿ. ಇದು ಬಿರಿಯಾನಿ ಹಾಗೇನೆ ಆಗ್ತದೆ, ಬಟ್ ನಾ ಇದಕ್ಕೆ ಚಿಕನ್ ಮಟನ್ ಎಲ್ಲ ಹಾಕೋದಿಲ್ಲ ಅಷ್ಟೇ. ಮತ್ತೆಲ್ಲ ಬಿರಿಯಾನಿ ಹಾಗೇನೆ ಆಗೋದು. ತುಂಬ ಟೇಸ್ಟ್ ಆಗ್ತದೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಉಂಟು, ನೀವು ಚೆಕ್ ಮಾಡಿ ಕುಷ್ಕ ರೈಸ್ ಅಂತ. ನಿಮಗೆ ಕೂಡ ಮನೆಯಲ್ಲಿ ಮಾಡ್ಬೋದು. ಅಮ್ಮ ಮಾಡಿದ್ದು ಇದು ಅವರೆಕಾಯಿ ಪಲ್ಯ, ಇದು ಬೀಜ ಮತ್ತು ಅಲಸಂಡೆ ನಾನು ಮನೋಲಿಗೆ ನಾನ್ಯ.
ತೊಂಡೆಕಾಯಿ.
ತೊಂಡೆಕಾಯಿ ಮತ್ತು ಬೀನ್ಸ್ ಎಲ್ಲ ಮಿಕ್ಸ್. ಇದು ಅಮ್ಮಂದು. ಅಮ್ಮಂದು ಹೇಳಲಿಕ್ಕಿಲ್ಲ, ತುಂಬ ಒಳ್ಳೇದಾಗ್ತದೆ. ಪ್ರೊಸೆಸಿಂಗಲ್ಲಿ ಉಂಟು, ಹೇಗೆ ಮಾಡ್ತಾಳೆ ಅಂತ ನೋಡಬೇಕು. ಏನೋ ನೂಕೊಚ್ಚಿಯಾ?
ಉಂಟದಯ್ಯ. ಯಾವ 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 ಅಬೆ ಅಮೆರಿಕ.
ಅದ್ಯಾಕೆ ಬೊಬ್ಬೆ ಪಾಡೊಚ್ಚೆ ಬಾಬಾ? ಅವ ಅರ್ಕಂಜಿಗ್ ನಿಕುಲು ಪೋ, ನಿಕುಲು ಪಾಡೊಚ್ಚಿ. ಪೋಲೆ ಪೆತ್ತಲೆಗವು ಪೋಲೆ. ನಿಕುಲು ಪಿದೆ ಪೋಲೆ ಗೊಬ್ಬುಲೆ. ಈರ್ಲ ಚೇರಿಲ್ಲ ಗೊಬ್ಬುಲೆ ಪೊಂಗ ಪೋಲೆ ಆಶೆ. ಹಾಂ, ಒಂಜಿ ಒಂಜಿ ಚೇರಿಗ್ ಪೋಲೆ. ನಾಳೆ ನಾವೆಲ್ಲ ಟೆಂಪಲ್ಗೆ ಹೋಗ್ಲಿಕ್ಕೆ ಉಂಟು. ನಾನು ನೋಡಬೇಕು, ನಂದು ಕನ್ಫರ್ಮ್ ಆಗಲಿಲ್ಲ. ಅವರೆಲ್ಲ ಹೋಗ್ತಾರಂತೆ, ಹೋಗ್ತಾರೆ ಎಲ್ಲರೂ ಧರ್ಮಸ್ಥಳಕ್ಕೆ. ಹಾಗೆ ನನ್ನ ಆಂಟಿ ಎಲ್ಲ ಬಂದಿದ್ದಾರೆ ಮೂಡಬಿದ್ರೆಯಿಂದ. ಮತ್ತು ಅದಕ್ಕೆ ಇವತ್ತೆಲ್ಲ ಸ್ಪೆಷಲ್ ಮಾಡೋದು, ಅಂದರೆ ನಾನ್ ವೆಜ್ ಎಲ್ಲ ಮಾಡಲಿಕ್ಕಿಲ್ಲಲ್ಲ, ಹಾಗೆ ವೆಜ್ಜಲ್ಲೆಲ್ಲ ಸ್ಪೆಷಲ್ ಮಾಡೋದು. ಮಶ್ರೂಮ್ ಆಂಟಿ ತಂದರು, ಮತ್ತು ಕುಷ್ಕ ರೈಸಿಗೆಲ್ಲ ಬೇಕಾದದ್ದೆಲ್ಲ ಅಕ್ಕ ತಂದಳು, ನಾನು ಮಾಡಿದ್ದು. ಮತ್ತು ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. <laughs> ಅವಿ ಟೆನ್ಷನ್ ಮಲ್ಪೊಚ್ಚು ಅವಾಗ ಅರ್ಕಂಜಿ ಪರ್ದೆ ಅಂದಿಕ್ಕುವೆ. ನೀರಿಲ್ಲ, ನೀರಿಲ್ಲ. ಅವು ಗ್ಯಾಸ್ ಆತು ಪೊತ್ತುಜಿಯಾ.
ಒಂದು ನೀರುಳ್ಳಿ ಎತ್ತು ಬಾಡಿಯಾ? ಎರಡು ಈರುಳ್ಳಿ. ಮತ್ತು ನೋಡಿ, ಇದು ಶುಂಠಿ, ಇದು ಚೂಳಿ ತೆಗೆದಿದ್ದಾಳೆ ನೋಡಿ. ಒಂದು ತುಂಡು ಶುಂಠಿ ಮತ್ತು ಒಂದು ಒಂದು ದೊಡ್ಡ ಹೆಂಚಿನ ಕಣ್ಣು, ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿ, ಒಂದು ಎರಡು ಈರುಳ್ಳಿ. ಈರುಳ್ಳಿ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ತುಂಬ ಸಣ್ಣಗೆ ಕಟ್ ಮಾಡ್ಕೊಳ್ಳಿಕ್ಕಿಲ್ಲ.
ಬಾಯ್ಗ ಕಡೆ.
ನೋಡಿ, ಈ ರೀತಿ ಒಂದು ಕಡೆರೇನಾ?
ಮೇಲೆ.
ಇದು ನೋಡಿ, ಈರುಳ್ಳಿ ಒಂದು ಕಡೆರೆ ನಿಕ್ಕ ದುಂಬೆ ಪನರಜ್ಜ ನಾತು ಪನ್ನಾಗ. ಈರುಳ್ಳಿ ಮತ್ತು ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು. ನೆಟ್ಲೋಟದ. ಅಮ್ಮ, ಈರ್ ಬಲ್ಲೆ ಏರ್ ಲಡಾಯಿ ಮಾಡಿದ್ರೆ ಹೆಂಗಿದೆ ಮುಚ್ಚನಟಿ ಏರ್ ನಾನು ಎಂಗ್ಲೇ ಗೊತ್ತುಜ್ಜಿ ಇಸ ಇರೋದೈತ ಸುರು ಮಲ್ತೇರ.
ಮೋಲ್ ಮನುಷ್ಯ ಬಿಕ್ಕಿನ ಮೋಲ್.
ಏರ್ ಎನ್ನ ಮಗಲ ಅದಾನ ತೋಲು. ಇದು ಏರ್ ಮಲ್ತೇನೆ ಫಸ್ಟ್ ಲಡಾಯಿ ಹಾಕಿನೇರು ಹಾಕಿನೇರು ಸತ್ಯ ಅಲ್ಲೇ.
ಯಾನ್ ಅವಳು ಹಾಕೊಂದು ಚೀರ ಇಂಚು ಬಂದಾಗ ಹಾಕೊಂದು.
ಎಲ್ಲ.
ಈ ಹಾಕೆನಾ? ಈ ಹಾಕೆನಾ? ಎಲ್ಲ ಕಲ್ಕೊಟ್ಟು ಎಲ್ಲ ಬರ್ತಿದೆ.
ಪೋಯ್ ನಮ್ಮೆಲ್ಲ ಎಕ್ಕಾರ ಪೋಯ್ ಮುಲ್ಲಡೆ ಎಲ್ಲ ಮುಲ್ಲಡೆ ಹಾಪುಂಡು ಮುಜ್ಜನ ಎತ್ತಂಡ ಲಡಾಯಿ. ಅಲ್ಲ, ಮೊಲೆ ಮೋಲ್ ಬುಲ್ತೋಲೋ ಮೋಲ್ ಬುಲ್ತೋಲೋ ಮೋಲ್ ಮೋಲ್ ಮುಸುಂಟುದಿಲ್ಲ.
ಹಾ, ಬರ್ಚಿ ಬರ್ಚಿ ಬರ್ಚಿ, ಉಲ್ಪರೆ ಉಲ್ಪರೆ.
ಹಾಂ, ಇದಕ್ಕೆ ಇನ್ನು ನಾನೂರ ಕಡೆ ರೆಂಟಿಗೆ ದೊಡ್ಡ ಕಾಯಿ ಮುಂಚಿ ಮತ್ತು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು
ಅಷ್ಟೇ.
ಹ್ಞೂ, ಆಮೇಲೆ ಅಷ್ಟೇ.
ಅಷ್ಟೇ.
ನಾ ಸ್ವಲ್ಪ ಏನು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಹೌದಾ? ಈ ಬೇತೆ ಬೇತೆ ಮಾಡ್ತಾನೆ, ಬೇತೆ ಬೇತೆ ಮಾಡ್ರೇನಾ? ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು.
ಇದಕ್ಕೆ ಉಂಟಲ್ವ, ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಏನು ಯೂಸ್ ಮಾಡಲಿಕ್ಕಿಲ್ಲ. ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮನೆಯಲ್ಲಿ ಇರುವಂಥದ್ದೇ. ಇದೊಂದು ಎಕ್ಸ್ಟ್ರಾ ಒಂದು <laughs> ಔಟ್ ಸೈಡಿಂದ ತರಬೇಕು.
ಎಲ್ಲ ಔಟ್ ಸೈಡಿಂದ ತರಬೇಕು, ಮನೆಯಲ್ಲಿ ಯಾವ್ದು ಆಗುದಿಲ್ಲ.
<laughs> ಟೊಮೆಟೊ ಆಗ್ತದೆ ಬೀಜ ಹಾಕಿ.
ಮನೆಯಲ್ಲಿ ಯಾವ್ದು ಟೊಮೆಟೊ ಮಾಡ್ತೀಯಾ? ಕೊತ್ತಂಬರಿ ಸೊಪ್ಪು ಮಾಡ್ತೀಯಾ? ಅದು ಮಶ್ರೂಮ್ ಕೂಡ ಆಗ್ತದೆ ಬೀಜ ಹಾಕಿದ್ರೆ.
ಮಶ್ರೂಮ್ ಎಂಚಾಪುನು?
ತಾನೆ.
ಹಾಂ, ತೊಟ್ಟೆ ಲೇಶ್ ಇತ್ತಂಡ ಒನಸ್ ಮಲ್ಪಂದ ಲೇಸ್ತಿನ ರೆಜ್ಜಿ. ಅವು ಮೋಮ ದೆತ್ತಿಯೇರು ಬೊಕ್ಕ ಕೊಪ್ಪೇರ್ಗೆ ಅವು.
ಬೊಕ್ಕ ಎಲ್ಲ ಎಲ್ಲ.
ಅಲ್ಲ ಮೋ ಆರ್ಯಕ್ಕ ಅಲ್ಲಿ ತಿನ್ಪೊಲ್ಗೆ ಪೂರ ಶಾಲೆ ಪತೋಪಲ್ಗೆ ಐಕ್ ಎಲ್ಲ ಜೋಕ್ಲೆಗ್ ನಮ್ಮ ಅನೆಗಳು ಟಾಟಾ ಪೋಪರತೆ ಅದಾಗ ಅವಳು ಗಾಡಿ ಹಿಡ್ ತಿನಾರೇಕೆ. ಗಾಡಿ ನಮ್ಮ ಟಾಟಾ ಪೋಪತೆ ಅದ ಗಾಡಿ ಹಿಡ್ ತಿನಾರೆ.
ರಸ್ಲಿ ರಸ್ಲಿ ಮಾಡ್ದು.
ಹಾಂ, ವನಸ್ ಮಲ್ತಾಯಿ ಬೊಕ್ಕ ಕೊರ್ಪೆ ಪೋಲೆ ಗೊಬ್ಬುಲೈತೆ ಇತ್ತದ ಕಜಿಪಾದ ವನಸ್ ಕೊರ್ಪೆ ಬೊಕ್ಕ ತಿನ್ರೆ. ಓಕೆ, ಗೋ. ಇದು ಮೂರು ಟೊಮ್ಯಾಟೊ.
ಅಮ್ಮ.
ನೋಡಿ, 1 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ಕೊಳ್ಳೋದು. ನಾವು ತೆಂಗಿನೆಣ್ಣೆ ಬಿಟ್ಟು ಬೇರೆ ಯಾವುದೇ ಎಣ್ಣೆ ಎಲ್ಲ ಯೂಸ್ ಮಾಡೋದಿಲ್ಲ. ಅದಕ್ಕೆ ಮಶ್ರೂಮ್ ಬಣ್ಣ, ಮಶ್ರೂಮ್ ಹಾಕಿ ಫ್ರೈ ಮಾಡ್ಲಿಕ್ಕೆ ಉಂಟು. ಈ ಪಾತೆರಿ ಅಂಕ ಯಾನೆ ಬಣ್ಣ ಹಂಗೆ ಗೊತ್ತಾಗುತ್ತೆ ಇದಾದ.
ಮಶ್ರೂಮ್ ಹಾಕಿ ಫ್ರೈ ಮಾಡಬೇಕು.
ಎನ್ನ ಬ್ಯಾಗುದಲ್ಲ ಎಣ್ಣೆ ಉಂಟು ಬೆಪ್ಪುಲೆ. ಎನ್ನ ಬ್ಯಾಗುದಲ್ಲ ಎಣ್ಣೆ ಉಂಟು ಬೆಪ್ಪುಲೆ. ಆಫೀಸ್ ಕೊನೊಪ್ಪಿನ ಬ್ಯಾಗುದಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಬೇಯಬೇಕು. ನನಗೆ ಗೊತ್ತಿಲ್ಲ ಇದು ಹೇಗೆ ಮಾಡೋದಂತ, ಅವಳೇ ಮಾಡೋದು. ನನ್ನ ಹತ್ರ ಹೇಳಿದ್ಲು ಸ್ವಲ್ಪ ಕೈ ಆಡಿಸ್ತಾ ಇರು ಅಂತ. ಹಾಗೆ ನೀರು ಬಿಡಬೇಕು ಅದರದ್ದು. ಈಗ ಇದನ್ನೊಂದು ಬೇರೆ ಪಾತ್ರೆಗೆ ಇದನ್ನು ತೆಗಿಬೇಕು. ಅದಕ್ಕೆ ನೀರು ಯೂಸ್ ಮಲ್ಪರಿಜ್ಜ ಅಂದೆ. ಬಾಣಲೆಗೆ ಪುನಃ ತೆಂಗಿನೆಣ್ಣೆ ಹಾಕಬೇಕು. ಅದೇ ಒಂದೆಷ್ಟು?
ಚೂರು.
ಚೂರು ಬಂಡ.
1 ಟೇಬಲ್ ಸ್ಪೂನ್.
1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ಲು. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ. ನಲ್ಲೆಜ್ಜೆ ಕೋಪ ಅಂಡ ಕೋಪ ಬನ್ನಿ. ಬಿಸಿ ಆದಮೇಲೆ ಅದಕ್ಕೆ ಪೇಸ್ಟ್ ಮಾಡಿಟ್ಟಿರುವಂತಹ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇದರ ಮಿಶ್ರಣವನ್ನು ಹಾಕ್ತಿದ್ದಾಳೆ. ಇದು ಇವಾಗ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು.
ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಸಾರಿ ಪನ, ಯಾರು ಫಸ್ಟ್ ಇಯರ್ ತಪ್ಪು ಮಾಡ್ತಾನ?
ಸಾರಿ.
ಹ್ಞೂ, ಏ ಸಾರಿ ಪನ, ಹಗ್ ಮಲ್ಪ್ಲೆ. ನನ್ನ ಹಳೆ ಮಲ್ತೋನಿಜಿ ಬಲ್ಲೆ.
ಇಲ್ಲ.
ಅಲ್ಲ, ಹಗ್ ಮಪ್ಲೆ, ಆಶಿ ಮಪ್ಲೆ ಹಗ್ಗ. ಹಾಂ, ನೋಡಿ, ಇದು ಹೀಗೆ ಫ್ರೈ ಆಗ್ತಾ ಉಂಟು.
ಟೊಮೆಟೊ ಹಾಕಬೇಕು.
ಟೊಮೆಟೊ ಆಗಿ ಈಗ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅದು. ಉಪ್ಪೆಷ್ಟು? ರುಚಿಗೆ ತಕ್ಕಷ್ಟ.
ಚೂರು ಯಾವ ರುಚಿಗೆ ತಕ್ಕಷ್ಟು.
ನೋಡಿ, ಈ ರೀತಿ ಸ್ಮ್ಯಾಶ್ ಆಗಬೇಕು. ಅಮಾವಾಸ್ಯೆ ಮೀಯರೆ ಬೋರೆ.
ಸ್ವಲ್ಪ ಅರಶಿನ, ಸ್ವಲ್ಪ ಮೆಣಸಿನ ಹುಡಿ.
ಮೆಣಸಿ, ಅಮ್ಮ ಮಾಡಿದ ಮೆಣಸಿನ ಹುಡಿ, ಸಾಂಬಾರು ಪುಡಿ.
ಸಾಂಬಾರು ಪುಡಿ.
ಮತ್ತು?
ಸ್ವಲ್ಪ ಚೂರು ಚಿಕನ್ ಮಸಾಲ ಹುಡಿ.
ಇದು ಕೂಡ ಅಮ್ಮನೇ ಮಾಡಿದ್ದು, ಪ್ರಿಪೇರ್ ಮಾಡಿದ್ದು, ಹೊರಗಡೆಯಿಂದ ತಂದದ್ದಲ್ಲ.
ಮಿಕ್ಸ್ ಮಾಡುವ ಚಂದ ಮಾಡಿ. ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ.
ಪುದೀನ ಮಾಡ್ಜಾನ. ಇದ್ರ ಎದುರಿಗೆಲ್ಲ ಉಂಟಲ್ವ, ಚಿಕನ್ ಎಲ್ಲ ಏನಿಲ್ಲ, ಅಷ್ಟು ಚಂದ ಆಗ್ತದೆ. ಮಾತ್ರ ನೋಡಿ ನೋಡಬೇಕು ತಿಂದು, ಆಮೇಲೆ ಹೇಳ್ತೇನೆ ನಾನು ಹೇಗುಂಟಂತ. ಅವಳು ಕೂಡ ಮೊಬೈಲ್ ನೋಡಿ ಮಾಡುದು, <laughs> ಅದನ್ನು ಹೇಳ್ಬಾರ್ದಂತೆ.
ಬರವುಂಡಾ?
ಸ್ವಲ್ಪ ನೀರು ಹಾಕಬೇಕು, ಇದು ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ಬೇಯೋಡದ? ಹಾಂ.
ಬೇಯಡು.
ಇನ್ನು ಬಾಯಿ ಹಾಕಿ ಸ್ವಲ್ಪ ಬೇಯಿಸುದು.
ನೀರು ಒಂದು ಮಾಡ್ಗ.
ಉಪ್ಪು ಹಾಕು, ಹುಳಿ ಮೇಲೆ. ಅಯ್ಯೋ, ನೀರು ಕಮ್ಮಿ ಜಾಸ್ತಿ ನಂದಿಯ. ಈಗ ಬೇಯಿಸಿಟ್ಟಿರುವಂತಹ ಮಶ್ರೂಮ್ ಬೇಯಿಸಿದಂದ್ರೆ ಒಂದು 50% ಮಾತ್ರ, ಮತ್ತು ಇವಾಗ ಕುಕ್ ಆಗಲಿಕ್ಕೆ ಉಂಟು. ಈಗ ಕನ್ಸಿಸ್ಟೆನ್ಸಿ ನೋಡು, ತೆಳು ಉಂಟು. ಇದು ಬೆಂದಾದ್ಮೇಲೆ ಇನ್ನು ಕೂಡ ಇದು ತಿಕ್ಕಾಗುತ್ತೆ. ಇದು ಬೇಯಲಿಕ್ಕೆ ಬಿಡಬೇಕಿನ್ನು. ಸಲಾಡ್ ರೆಡಿ ಆಯಿತು. ಮತ್ತು ಆಗಲೇ ತೋರಿಸಿದೆ ಅಲ್ವಾ ಕುಷ್ಕ ರೈಸ್ ಇವತ್ತಿನ ಮೆನ್ಯು. ಮತ್ತು ಆವಾಗ ಮಾಡಿ ಮಶ್ರೂಮ್ ಮಾಡಿದ್ಲಲ್ವ, ಇದು ಮಶ್ರೂಮ್. ನಾವಿವತ್ತು ಬಿಗ್ ಬಾಸ್ ನೋಡಲಿಕ್ಕೆ ಇತ್ತು. ಬಿಗ್ ಬಾಸ್ ನೋಡಲಿಕ್ಕೆ ಆಗೋದಿಲ್ಲ, ಕರೆಂಟ್ ಇಲ್ಲ. ಕರೆಂಟ್ ಇದೇನೋ ಪ್ರಾಬ್ಲಮ್ ಇರಬೇಕು. ನೋಡಿ, ಹೀಗೆ ಹೀಗೆ ಥಿಕ್ನೆಸ್ ಬರ್ತದೆ. ಮತ್ತು ಊಟ ಮಾಡುವಾಗ ತೋರಿಸ್ತೇವೆ ಹೇಗಾಗಿದೆ ಅಂತ. ಎಂಚ ತಿಂಡಿಯ ಕುಷ್ಕ ರೈಸ್? ಇಂಚ ತೋದ್ ಬಾನ ಮೋನೆ ತೋಜಲ್ಲ.
ಶೋಕ್ ಇತ್ತು.
ಬುಕ್ಕ ನುಪ್ಪುದೇ ಬಡು ನೀ. ನೋಡಿ, ನಾನು ನಂದು ಕೂಡ ತಿಂದಾಯ್ತು. ನೋಡಿ, ಇವಳು ಅನ್ನ ಹಾಕೊಂಡು ಹೋದ್ಲು.